ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಕಾಗೆಗಳು ಒಂದೇ ಕಣ್ಣಿನಲ್ಲಿ ನೋಡಲು ರಾಮ-ಸೀತೆಯೇ ಕಾರಣವಂತೆ. ಹೇಗೆ? ರಾಮಾಯಣದಲ್ಲಿ ಸಾಕಷ್ಟು ಕಥೆಗಳು ನೋಡಬಹುದು. ಹಾಗೆ ಕಾಗೆಗಳಿಗೆ ಸಂಬಂಧಿಸಿದ ಕಥೆಯನ್ನು ನಾವು ರಾಮಾಯಣದಲ್ಲಿ ನೋಡಬಹುದು. ಕಾಗೆಗಳು ಒಂದೇ ಕಣ್ಣಿನಲ್ಲಿ ನೋಡಲು ಸೀತಾದೇವಿಯೇ ಕಾರಣವಂತೆ. ಹೇಗೆ ನಿಮಗೆ ಗೊತ್ತೇ? ಹಿಂದೂ ಧರ್ಮದಲ್ಲಿ ಧಾರ್ಮಿಕ ದೃಷ್ಟಿಯಿಂದ ಕಾಗೆಗಳಿಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಕಾಗೆಗಳನ್ನು ನಾವು ನಮ್ಮ ಪಿತೃಗಳ ರೂಪವೆಂದು ಪರಿಗಣಿಸುತ್ತೇವೆ. ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದ ಶನಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಕಾಗೆಯನ್ನು ಶನಿದೇವರ ವಾಹನ, ಸಂದೇಶವಾಹಕವೆಂದು ಕರೆಯಲಾಗುತ್ತದೆ. ಇನ್ನು ಶಕುನಶಾಸ್ತ್ರದ ಪ್ರಕಾರ ಕಾಗೆಗಳು ನಮ್ಮ ದಿನನಿತ್ಯದ ಆಗುಹೋಗುಗಳಲ್ಲಿ ಕೆಲವು ಸೂಚನೆಗಳನ್ನು ನೀಡುತ್ತವೆ ಎನ್ನಲಾಗಿದೆ. ಅಷ್ಟು ಮಾತ್ರವಲ್ಲ, ಕಾಗೆಗೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ನಮ್ಮಲ್ಲಿದೆ. ಅದೇ ರೀತಿ ಕಾಗೆಗಳ ನೋಟದ ಕುರಿತು ಮಾತನಾಡುತ್ತಾ ಕಾಗೆಗಳು ಒಂದೇ ಕಣ್ಣಿನಲ್ಲಿ ಏಕೆ ನೋಡುತ್ತದೆ, ಇದಕ್ಕೆ ಸಂಬಂಧಿಸಿದ ಕಥೆಯೇನು ಎಂಬುದನ್ನು ಇಲ್ಲಿ ನೋಡೋಣ. ಪೌರಾಣಿಕ ಕಥೆಯ ಪ್ರಕಾರ ಜಾನಕಿ ಕುಂಡದಿಂದ ಸ್ವಲ್ಪ ದೂರದಲ್ಲಿ ಮಂದಾಕಿನಿ ಎನ್ನುವ ನದಿ ಇದೆ. ಈ ನದಿಯ ದಡದಲ್ಲಿ ಒಂದು ಬಂಡೆ ಇದೆ ಎಂದು ಹೇಳಲಾಗುತ್ತದೆ. ಕಾಗೆಗಳು ಒಂದೇ ಕಣ್ಣಿನಲ್ಲಿ ಯಾಕೆ ನೋಡುತ್ತದೆ ಎನ್ನುವ ಕಥೆಯು ಈ ಸ್ಥಳದಿಂದ ಪ್ರಾರಂಭವಾಗುವುದು. ಈ ಕಥೆಯು ರಾಮಾಯಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಒಮ್ಮೆ ಭಗವಾನ್ ರಾಮ ಮತ್ತು ಆತನ ಪತ್ನಿಯಾದ ಸೀತಾದೇವಿಯು ಈ ಬಂಡೆಯ ಮೇಲೆ ಕುಳಿತು ಪ್ರಕೃತಿಯನ್ನು ನೋಡುತ್ತಾ ಮಾತನಾಡುತ್ತಿರುತ್ತಾರೆ. ಅದೇ ಸಮಯದಲ್ಲಿ ಇಂದ್ರದೇವನ ಮಗನಾದ ಜಯಂತನು ಕಾಗೆಯ ರೂಪದಲ್ಲಿ ಆ ಬಂಡೆಯ ಬಳಿ ಬರುತ್ತಾನೆ. ಕಾಗೆಯ ರೂಪದಲ್ಲಿ ಬಂದವನು ಜಯಂತ ಎಂಬುದು ಸೀತೆಗೂ ತಿಳಿದಿರಲಿಲ್ಲ. ಈ ಕಾಗೆ ಬಂದು ಸುಮ್ಮನೆ ಬಂಡೆಯ ಮೇಲೆ ಕುಳಿತುಕೊಳ್ಳಲಿಲ್ಲ. ಬದಲಾಗಿ ಸೀತಾದೇವಿಯ ಕಾಲಿನ ಬಳಿ ಹೋಗಿ ತನ್ನ ಕೊಕ್ಕಿನಿಂದ ಸೀತಾದೇವಿಯ ಕಾಲನ್ನು ಕುಕ್ಕಿತು. ಇದರಿಂದಾಗಿ ಸೀತಾದೇವಿಯ ಕಾಲಿನಿಂದ ರಕ್ತ ಹರಿಯಲು ಪ್ರಾರಂಭವಾಯಿತು. ತನ್ನ ಪತ್ನಿಯ ಕಾಲಿನಿಂದ ರಕ್ತ ಬರುತ್ತಿರುವುದನ್ನು ಗಮನಿಸಿದ ಭಗವಾನ್ ಶ್ರೀರಾಮನು ಕೋಪಗೊಂಡು ಕಾಗೆಯ ಮೇಲೆ ತನ್ನ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ರಾಮನಿಂದ ತಾನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ತಿಳಿದು ಕಾಗೆಯು ತನ್ನ ತಪ್ಪಿಗಾಗಿ ಶ್ರೀರಾಮನ ಬಳಿ ಕ್ಷಮೆಯನ್ನು ಕೇಳಿತು ಮತ್ತು ತನ್ನ ಪ್ರಾಣವನ್ನು ಕಾಪಾಡುವಂತೆ ಬೇಡಿಕೊಂಡಿತು. ಆಗ ಶ್ರೀರಾಮನು ಒಮ್ಮೆ ಬ್ರಹ್ಮಾಸ್ತ್ರವನ್ನು ಬಳಸಲು ಮುಂದಾದ ಮೇಲೆ ಅದನ್ನು ಹಿಂದಕ್ಕೆ ತೆಗೆದುಕೊಂಡರೆ ಅದು ನಾನು ಬ್ರಹ್ಮಾಸ್ತ್ರಕ್ಕೆ ಮಾಡಿದ ಅವಮಾನವಾಗುತ್ತದೆ, ಇದಕ್ಕೆ ನಾನು ಸಿದ್ಧನಿಲ್ಲ, ಬಾಣವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ಕಠಿಣವೆಂದು ಹೇಳುತ್ತಾನೆ. ಆದರೆ ನಾನು ಬಾಣದ ಪ್ರಭಾವವನ್ನು ಮಾತ್ರ ಕಡಿಮೆ ಮಾಡಬಲ್ಲೆ ಎನ್ನುವ ಮಾತನ್ನು ನೀಡಿದನು. ಇದಕ್ಕಾಗಿ ಶ್ರೀರಾಮನು ಕಾಗೆಯ ರೂಪದಲ್ಲಿದ್ದ ಜಯಂತನ ಒಂದು ಕಣ್ಣನ್ನು ಕಿತ್ತು ಹಾಕಿದನು. ಈ ಘಟನೆಯ ಬಳಿಕ ಕಾಗೆಗಳು ಒಂದೇ ಕಣ್ಣಿನಲ್ಲಿ ಎಲ್ಲವನ್ನೂ ಗುರುತಿಸಲು ಪ್ರಾರಂಭಿಸಿತು.
ಜಯಂತನು ಕಾಗೆಯ ರೂಪದಲ್ಲಿ ಬಂದು ಸೀತಾದೇವಿಗೆ ವಿನಾಕಾರಣ ತೊಂದರೆಯನ್ನು ನೀಡದೇ ಇದ್ದಿದ್ದರೆ ಬಹುಶಃ ಕಾಗೆಗಳು ಒಂದೇ ಬಾರಿ ತಮ್ಮ ಎರಡೂ ಕಣ್ಣುಗಳಿಂದಲೂ ಎಲ್ಲವನ್ನೂ ಗುರುತಿಸುತ್ತಿದ್ದವೇನೋ. ಜಯಂತನು ಮಾಡಿದ ತಪ್ಪಿನಿಂದಾಗಿ ಕಾಗೆಗಳ ಸಮುದಾಯಕ್ಕೆ ಶಾಪ ಸಿಕ್ಕಂತಾಯಿತು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು.